ಹಲೋ, ಹೇಳವ, ಏನು ಮಾಡ್ತಿದ್ದೆ? ಇನ್ನೇನು ಕೆಲಸ, ಪಾಪು ಮಲಗಿಸ್ತಾ ಇದ್ದು ನೋಡಿ ಬೈದು ಬೈದು. ಹೌದಾ, ಆಮೇಲೆ ಮಾಡ್ಲಾ ಹಂಗಾರೆ? ಇರ್ಲಿ, ಮಾತಾಡೋ ಅವ್ನ ಮಕ್ಕಂಡ. ಮತ್ತೆ ಏನು ಮಾಡ್ತಿದ್ದೆ ನೀನು? ಏನಿಲ್ಲ, ಈಗೆಲ್ಲ ಕೆಲಸ ಮುಗೀತಾ, ಹಾಗೆ ನಿನ್ನ ಹತ್ರ ಮಾತಾಡೋಣ ಅಂತ ಮಾಡಿದೆ. ಏನಿಲ್ಲ, ಮತ್ತೆ ಈಗ ರಜಕ್ಕೆ ಊರಿಗೆ ಹೋಗೋಣ, ಬರ್ತೀಯಾ ಒಟ್ಟಿಗೆ? ಹ್ಞೂ, ಬರ್ತೇನಂತಾಗ, ಮತ್ತೇನು ಮಾಡೋದು? ಪಲ್ಲವಿಗೆ ಯಾವಾಗಿಂದ ರಜಾ? ಆಕೆಗೆ ನಾಡಿದ್ದಿಂದನೇ ರಜಾ ಅನ್ನಿಸ್ತತವ. ನನ್ನ ಮಕ್ಕಳದು ನಾಳೆನೇ ಮುಗಿತೈತೆ, ಮತ್ತು ಪಲ್ಲವಿದ ಎಕ್ಸಾಮ್ ಮುಗಿಸ್ಕೊಂಡೆ ಹೋಗೋಣ. ಆತ, ಮಧ್ಯಾಹ್ನ ಬಿಡೋಣಂತೆ, ಏನು ಸಾಯಂಕಾಲ ಹೋಗಿ ಮುಟ್ತೀವಂತ. ಮತ್ತು ನನಗೂ ಭಾಳ ಹೋಗಂಗಾಗೈತಾ, ಮತ್ತು ಈಗ ರಜಾನೂ ಐತಲ್ಲ, ಅದಕ್ಕೆ ಹೋಗೋಣ ಅಂತ ಅಂದ್ಕೊಂಡೆ. ಒಬ್ಬಕ್ಕಿಗೆ ಹೋಗಕ್ಕೆ ಬೇಜಾರು, ನೀನು ಬಂದರೆ ಸ್ವಲ್ಪ ಬೇಜಾರು ಕಳೀತೈತಿ, ಅದಕ್ಕೆ ನಿನಗೆ ಕರೆದೆ. ಇಲ್ಲ, ನಾನೇ ನಿನಗೆ ಫೋನ್ ಮಾಡಿ ಹೇಳೋಣ ಅನ್ಕೊಂಡೆ, ಅಷ್ಟಾಗಿ ನೀನೇ ಮಾಡಿ ಹೇಳಿದೆ ನೋಡಿದ್ರಲ್ಲ. ಮತ್ತೇನು ಬಸ್ಸ ಬರ್ತೀಯಾ, ಟ್ರೈನ ಬರ್ತೀಯಾ? ಹೇ, ಇಬ್ರು ಒಟ್ಟಿಗೆ ಹೋಗೋಣ ತಗಳೆ. ಬಸ್ಸಾಗೆ ಹೋಗೋಣ, ಟ್ರೈನ್ ಒಳಗೆಲ್ಲ ಆಗಲ್ಲ. ಆಕೆ ಎಕ್ಸಾಮ್ ಮುಗಿಸ್ಕೊಂಡು ಯಾವಾಗ ಬರ್ತಾಳೋ ಏನೋ ಗೊತ್ತಾಗಲ್ಲ ಟ್ರೈನಿನ ಟೈಮು, ಬಸ್ಸಾಗೆ ಹೋಗ್ಬಿಡೋಣಂತ. ಹೌದಾ, ಹಾಗೆ ಮಾಡೋಣ? ಹ್ಞೂ, ಮತ್ತೆ ಸುಮ್ಮನೆ ನಾನು ಒಂದ್ಸತಿ ನೀನೊಂದ್ಸತಿ ಹೋಗಿನ, ಇಬ್ಬರು ಒಟ್ಟಿಗೆ ಹೋದ್ರೆ ಆಗತ್ತೆ. ಆಯ್ತಾ, ಹಂಗಾರೆ ಹೇಳ್ತೀನಂತ ನಾನು ನಿನಗೆ. ಇಲ್ಲ ಆತವ. ಮೊದಲಂದ್ರೆ ಅಮ್ಮ ಇದ್ದಾಗ ತವ್ರ ಮನೆಗೆ ಹೋಗ್ಬೇಕಂದ್ರೆ ಎಷ್ಟು ಖುಷಿಯಿಂದ ಹೋಗ್ತಿದ್ವಿ. ಈಗ ಅಮ್ಮ ಇಲ್ಲ, ಹೋಗ್ಬೇಕಂದ್ರೆ ಬೇಜಾರು. ಏ, ಅಜ್ಜಿ ಮನೆ ಬಂತು, ಅಜ್ಜಿ ಮನೆ ಬಂತು, ಅಜ್ಜಿ ಮನೆ ಬಂತು, ಅಜ್ಜಿ ಮನೆ ಬಂತು, ಬರ್ರೋ ಹೋಗೋಣ ಒಳಗೆ.
ಯಾಕೋ ತಡ ಆತಲ್ಲವ ಬರೋದು?
ಹೂನಪ್ಪ, ಭಾಳ ರಶ್ ಇತ್ತು. ಅಜ್ಜ, ಮಾಮ ಎಲ್ಲಿ?
ಒಳಗೆ ನಿಮಗೋಸ್ಕರ ಮಮ್ಮು ಮಾಡಕತ್ತಾನೆ ಮಾಮ. ನಡ್ರಿ ಒಳಗೆ ಎಲ್ಲರೂ.
ಮಾಮ.
ಏ, ಬಂದ್ರಾ? ನಾನು ನಿಮಗೆಲ್ಲ ಚಿಚ್ಚಿ ಮಾಡ್ತಾ ಇದ್ದೆ, ಬನ್ನಿ ಎಲ್ಲರೂ ತಿನ್ನೋಣ.
ಕೊಡು ಬಾ ಬೇಗ. ನೀನೇ ಮಾಡ್ಬಿಟ್ಟೆ ಅಡುಗೆ ಎಲ್ಲ?
ಹ್ಞೂ, ಮತ್ತೆ ಏನು ಮಾಡ್ತಿ ತಗ, ನಂಗೆ ಹೆಂಗೆ ಬರ್ತತ ಹಂಗೆ ಮಾಡಿ ನಾವ. ಇವತ್ತೊಂದು ದಿನ ತಿನ್ರಿ ಸುಧಾರ್ಸ್ಕೊಂಡು. ಏ, ಭಾರಿ ಚೆನ್ನಾಗಿ ಅಡುಗೆ ಮಾಡ್ತಾನವ ಅವನು.
ಹೌದು ತಗೋ, ಗೊತ್ತೈತೆ.
ನೇಹ, ನನಗೆ ಅನ್ನಕ್ಕೊಂದು ಇಡೋದು ಗೊತ್ತಾಗಿಲ್ಲ ಎಷ್ಟು ಜನಕ್ಕೆ ಎಷ್ಟಂತ. ಸ್ವಲ್ಪ ಅದೊಂದು ಅನ್ನ ಒಂದು ಮಾಡ್ಬಿಡವ.
ಹ್ಞೂ, ನಾನು ಬಂದು ಅನ್ನ ಇಡ್ತೀನಿ ತಗ.
ಅಲ್ಲಲ್ಲೇ ಗುಂಡ ಅಲ್ಲೇ ನಿಂತು ಬಿಟ್ಟೈತಿದು. ಅಯ್ಯೋ, ಅಳ್ತೀಯಲ್ಲ ಗುಂಡ. ನಾನಪ್ಪಿ ಮಾಮ. ಅರೆ ಗುಂಡ, ಚಾಕಿ ಕೊಡ್ತೀನಿ.
ಏ ಬೇಡ.
ಚಿಚ್ಚಿ ಕೊಡ್ತೀನಿ ಬಾ ಚಿಚ್ಚಿ.
ಅವನಿಗೆ ಸ್ವಲ್ಪ ರೂಢಿ ಆಗ್ಬೇಕ, ಆಮೇಲೆ ಬರ್ತಾನೆ ತಗ.
ಹಾಗೆ ಮತ್ತೆ ಹುಡುಗರು ರೂಢಿ ಆಗೋ ಮಟ್ಟ. ಏ, ಅವನು ಉರಿಯಾಕತ್ತ ಅಂದ್ರೆ ಭಾರಿ ಉರಿತಾನ, ನಿಂಗೆ ಗೊತ್ತಿಲ್ಲ. ಅವನು ಮೂರು ಜನಕ್ಕೂ ಮೀರಿಸ್ತಾನ ನೋಡು ಅವ್ನು ಸಣ್ಣವನು.
ಆಯ್ತು ಬಾರಕ್ಕ, ಬೇಗ ಅನ್ನಕ್ಕೆ ಇಟ್ಬಿಡಂತೆ. ನಾನು ಅವಕ್ಕೆ ಊಟ ಮಾಡಿಸ್ಬಿಡ್ತೇನೆ. ಈ ಮಕ್ಕಂಬಿಡ್ತಾವಿಲ್ಲ ಅಂದ್ರೆ ಅವರು ಸುಸ್ತಾಗ್ಯಾವ ಬೇರೆ. ಆಯ್ತು ನಡಿ. ಮೊದಲಾದರೆ ಅಮ್ಮ ಹೊರಗೆ ಕುತ್ಕೊಂಡಿರೋದು, ನಾವು ಬರ್ತೀವಿ ಅಂತ ಗೊತ್ತಾದ ತಕ್ಷಣ. ಮತ್ತು ಬರೋ ಮುಂದೊಂದು 20 ಸತಿ ಫೋನ್ ಮಾಡೋದು, ಎಲ್ಲಿದ್ದೀರಿ ಎಲ್ಲಿದ್ದೀರಿ ಅಂತ ಅಂದು. ಇವತ್ತು ನೋಡು ಎಷ್ಟು ಖಾಲಿ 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 ಅನ್ನಿಸ್ತೈತಿ ಅಲ್ಲ? ಹ್ಞೂ ಅಕ್ಕ, ಮಮ್ಮಿ ಒಂದು ಕಡೆ ಕುತ್ಕೊಂಡಿದ್ರು ಮನೆ ತುಂಬಿ ತುಳುಕ್ತಾ ಇತ್ತು. ಈಗ ನೋಡು ಬರೀ ಖಾಲಿ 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 ಅನ್ಸಕತ್ಬಿಟ್ಟೈತಿ. ಏನೋ ಒಂದ್ ಕಡೆ ಕುತ್ಕೊಂಡ್ರು ಒಟ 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 ಅನ್ಕಂತ ಕುಂದಿರ್ತಿತ್ತು. ಈಗ ಯಾರು ಇಲ್ದಂಗ ಆಗ್ಬಿಟ್ಟೈತಿ. ಎಷ್ಟು ಸೈಲೆಂಟ್ ಆಗ್ಬಿಟ್ಟೈತಿ ನೋಡ್ ಮನೆ. ನನಗಂತೂ ಭಾಳ ಬೇಜಾರಾಗ್ತೈತಿ. ಅಲ್ಲ, ನಮಗೆ ಅವಾಗ ಇವಾಗ ಬಂದೆ ನಮಗೆ ಹಿಂಗೆ ಅನಿಸ್ತೈತಿ. ಪಾಪ ಅಪ್ಪ ಮತ್ತು ಅಣ್ಣ ದಿನಾಲು ಇಲ್ಲೇ ಕಳೀತಾರಲ್ಲ, ಅವ್ರಿಗೆ ಎಷ್ಟು ಬೇಜಾರಾಗ್ಬೋದು. ಅವರೇನು ಹೇಳ್ಕೊಳೋದೇ ಇಲ್ಲ ನಮ್ಮ ಹತ್ರ. ಹ್ಞೂ, ನಮ್ಮೆಲ್ಲರಿಂದನೂ ನಮ್ಮಮ್ಮನ ದೇವರು ಕರೆಸ್ಕೊಂಬಿಟ್ಟ ದೂರ. ಹ್ಞೂ, ನಾವೆಷ್ಟು ಪಾಪ ಮಾಡಿವಲ್ಲ. ಎಲ್ಲ ಹಣೆ ಬರ. ಮನೇನು ಭಾಳ ಗಲೀಜಾಗೈತೆ ಅಕ್ಕ. ನಾಳೆ ನಾಳೆ ಎಲ್ಲನೂ ಕ್ಲೀನ್ ಮಾಡ್ಬಿಡೋಣಂತೆ. ಬಟ್ಟೆ ಪಟ್ಟಿ ಏನೇನು ಒಗ್ಯಾವಿದಾವ ಅವನು ಹೋಗೋದು, ನಾವು ಹೋಗೋದ್ರೊಳಗೆ ಎಲ್ಲ ಕ್ಲೀನ್ ಮಾಡ್ಕೊಟ್ಟು ಹೋಗೋಣ. ಪಾಪ ಅವ್ರಿಗೆ ಮತ್ತೆ ಯಾರು ಮಾಡ್ಬೇಕು? ಹ್ಞೂ, ಮತ್ತೆ ಮಾಡ್ಬೇಕಲ್ಲವ, ಮಾಡೋಣಂತಗ.
ಅನ್ನ ಆತನವ?
ಆಗೇತಪ್ಪ, ವಿಜಯ್ ಇಳಿಬೇಕು. ಹುಡುಗರೆಲ್ಲೋದ್ವು?
ಏನವ, ಅವ್ರ ಮಾಮನ್ ಕಡೆ ಇದಾವೇನೋ.
ಅವ್ರ ಮಾಮ ಒಬ್ಬ ಇದ್ದು ಬಿಟ್ರೆ ಸಾಕು ಅವರಿಗೆ, ಯಾರು ಬೇಡ.
ಅವು ಕಾಸಿ ಮತ್ತೆ ಏನ್ ಮಾಡ್ತಿದ್ದಿ?
ಈಗ ಅನ್ನ ಹೇಳಿದ್ಮೇಲೆ ಊಟ ಮಾಡಿ ಮಲಗಿಸ್ಬೇಕು.
ಆತಾತು, ನೀವು ಹಂಗೆ ಊಟ ಮಾಡಿ ಮಕ್ಕಳ್ರಿ, ಸುಸ್ತಾಗಿರ್ತೀರಿ.
ಹ್ಞೂ, ಎಲ್ಲರೂ ಒಟ್ಟಿಗೆ ಊಟ ಮಾಡೋಣಂತೆ. ಏನೇ ಇದು ಅಕ್ಕ, ಎಷ್ಟು ತಿಪ್ಪೆ ಆಗೈತಿ ರೂಮು. ಹ್ಞೂನವ್ವ, ಎಷ್ಟು ತಿಪ್ಪೆ ಮಾಡ್ಕೊಂಡನಲ್ಲೇ. ಮನೇನು ಹಾಗೆ ಧೂಳ ಆಗೈತಿ ಅವ್ವ. ಭಾರಿ ಕೆಲಸ ಐತೆ ಮಾಡೋದು. ತಡಿ, ಹೋಗಿ ಅಣ್ಣಂಗೆ ಕೇಳ್ಕೊಂಬರ್ತೀನಿ, ನಾವೇನು ಹೋಗ್ಯಾವ ಏನು ಮಡ್ಚಿಡವ ಅಂತ ಅಂದು.
ಛೆ, ಅಮ್ಮ ಇದ್ದಿದ್ರೆ ಎಷ್ಟು ಕ್ಲೀನಾಗಿ ಇಟ್ಟಿರೋಳು ಮನಿನ. ಇವಾಗ ನಮ್ದೇನ ಮನಿ ಇದು ಅಂತ ಅನ್ನಿಸ್ತೈತಿ. ಎಷ್ಟೇ ಆಗಲಿ ಅಮ್ಮ ಅಮ್ಮನೇ ಅಲ್ಲ. ಅಕ್ಕ, ಅವು ಒಗ್ದಿರೋ ಅಂತ ಕಣೆ, ಮಡ್ಚಿಡ್ಬೇಕು ಅದನ್ನ. ಬಾ. ಅಮ್ಮ ಇದ್ದಿದ್ರೆ ಮನಿ ಎಷ್ಟು ನೀಟಾಗಿ ಇಟ್ಟಿರೋಳು, ಈ ತರ ತಿಪ್ಪೆ ಆಗ್ಬಿಡ್ತಿದ್ಲನ ಅಕ್ಕ. ಎಷ್ಟು ಬೈಯೋದೇಳು, ನಾವೇ ಒಂದು ಬಟ್ಟೆ ಆ ಕಡೆ ಈ ಕಡೆ ಹಾಕಿದ್ರೆ ಬರೀ ಬೈಕಂತಾನೆ ಇರ್ತಿತ್ತು, ಅಲ್ಲಾಗ್ತೀರಿ ಇಲ್ಲಾಗ್ತೀರಿ ಇಲ್ಲಾಗ್ತೀರಿ ಅಲ್ಲಾಗ್ತೀರಿ ಅನ್ಕಂತ. ಈಗ ನೋಡು, ಯಾರು ಹೇಳೋರಿಲ್ಲ ಕೇಳೋರಿಲ್ಲ. ಹೂನ ಸ್ನೇಹ, ಅಕ್ಕ ಅಮ್ಮ ಭಾಳ ನೆನಪಾಗಕತ್ತಾಳ ಬೆಳಗ್ಗೆಯಿಂದಾನು. ಹೂನ ಅಕ್ಕ, ಇದ್ದಾಗ ನಾವೆಷ್ಟು ಬೈತಾ ಇದ್ವಿ ಅಮ್ಮನ್ನ, ಎಷ್ಟು ರೇಗ್ತಿದ್ವಿ, ಎಷ್ಟು ಸಿಟ್ಟು ಸಿಟ್ಟು ಮಾಡ್ತಿದ್ವಿ, ಎಲ್ಲಾನು ಬೈಸ್ಕೊಂಡು ಸುಮ್ಮನೆ ಇರ್ತಿತ್ತು. ಈಗ ನೋಡು, ಬೈಯೋಣ ಅಂದ್ರೆ ಅಮ್ಮನೂ ಇಲ್ಲ, ಮಾತಾಡ್ಸೋಣ ಅಂದ್ರೂ ಇಲ್ಲ. ನಾವೆಲ್ಲ ಜೋರು ಮಾಡಿದ್ರೆ ಅಂತಿತ್ತಲ್ಲ, ನಿಮಗೆ ಈಗ ನನ್ನ ಬೆಲೆ ಗೊತ್ತಾಗಲ್ಲ, ಮುಂದೆ ಒಂದಲ್ಲ ಒಂದಿನ ಗೊತ್ತಾಕೈತಿ ಅಂತ. ಈ ದಿನ ಅಷ್ಟು ಬೇಗ ಬಂದ್ಬಿಟ್ಟೈತೆ ನೋಡು. ಹ್ಞೂ, ಅಮ್ಮ ಇಲ್ಲ ಅಂತ ನೆನೆಸ್ಕೊಂಡ್ರೆ ನನಗೆ ತಡ್ಕೊಳಕ್ಕಾಗಲ್ಲ, ಅಷ್ಟು ಬೇಜಾರಾಕೈತಿ. ಅಮ್ಮ ನಂಗೆ ತಿನ್ನಕ್ಕೆ ಏನಾರು ಕೊಡು. ಅಮ್ಮ ಅಳಕತ್ತೀಯಾ? ಇಲ್ಲ ಅಪ್ಪಿ, ತಿನ್ನಕ್ಕೆ ಏನೂ ಇಲ್ಲ ಮಗಳೇ, ಏನು ಕೊಡ್ಲಿ ನಾನಾದರೂ? ದೊಡ್ಡಮ್ಮ ಮತ್ತೆ ಅಜ್ಜಿ ಇದ್ದಾಗ ಏನೇನೋ ಮಾಡ್ತಿತ್ತು, ಏನೇನೋ ಕೊಡ್ತಿತ್ತು. ಈಗ ಅಜ್ಜಿ ಇಲ್ಲಲ್ಲ, ನೀನು ಕೊಡ್ಬೇಕು. ಹ್ಞೂ ಮಗಳೇ, ಅವಾಗ ಅಜ್ಜಿ ಇರ್ತಿತ್ತು, ಏನೇನೋ ನಿಮಗೋಸ್ಕರ ಮಾಡಿಡ್ತಿತ್ತು. ಇವಾಗ ಅಜ್ಜಿ ಇಲ್ಲಲ್ಲ, ನನಗೆ ಅಜ್ಜಿ ಥರ ಎಲ್ಲನೂ ಮಾಡಕ್ ಬರಲ್ಲ ಪುಟ್ಟ. ಅಮ್ಮ ಏನಾರು ಕೊಡು. ಇವಾಗ ಮಾಮ ಹೊರಗಡೆ ಹೋಗಿದ್ದಾನಲ್ಲ, ಬರ್ತಾ ಏನಾದ್ರು ತರ್ತಾನೆ, ಅವಾಗ ಕೊಡ್ತೀನಂತೆ. ಹೋಗ್ರಿ ಹೊರಗಡೆ ಆಟಾಡ್ಕೊ ಹೋಗ್ರಿ. ಯಾವಾಗ ಬರ್ತಾನೆ ಇನ್ನು ಮಾಮ? ಒಂದ್ ಸ್ವಲ್ಪ ಹೊತ್ಕಂತ ಬರ್ತಾನೆ. ಅಕ್ಕ ಬಾ, ಬ್ಯಾಟ್ ಬಾಲ್ ಆಡೋಣ. ನೋಡು ಹುಡುಗರಿಗೂ ಹೆಂಗ್ ಗೊತ್ತಾಕೈತೆ ಅಮ್ಮ ಇಲ್ಲ ಅನ್ನೋದು. ಹೂನೇ, ಅವಕ್ಕೆಲ್ಲ ಗೊತ್ತಾಕೈತಿ, ನಾವು ಸಣ್ಣವರು ಅನ್ಕೊಳೋದಷ್ಟೇ. ನೋಡು ಅಮ್ಮ ಯಾವಾಗಲೂ ಮಾಡಿಟ್ಟಿರೋದು ತಿಂಡಿಗಳನ್ನ ಎಷ್ಟು ನೆನ್ಪಿಟ್ಟವು ನೋಡು. ಎಲ್ಲ ಇಷ್ಟು ಬೇಗ ಮೊಮ್ಮಕ್ಕಳಿಗೂ ಆಟ ಆಡಿಸಿದೆ ಹೋಗ್ಬಿಡ್ತು ನಮಗೆಲ್ಲ ಬಿಟ್ಟು. ಹ್ಞೂನವ, ಅದ್ರಾಗೆ ನಿನ್ ಸಣ್ಣ ಮಗ ಅಂತೂ ಭಾಳ ಪಾಪ ಮಾಡಾನೆ. ನಮ್ಮ ಮಕ್ಕಳರ ಆಟ ಆಡ್ಯಾವು ಮಮ್ಮಿ ಜೊತೆಗೆ, ಆ ಹುಡುಗ ಅಂತೂ ಏನೂ ಆಟ ಆಡಿಲ್ಲ, ನೆನೆಸ್ಕೊಂಡ್ರೆ ಬೇಜಾರಾಕೈತಿ. ಹ್ಞೂನೇ, ಅಮ್ಮ ಅಂತೂ ದಿನಲೂ ವಿಡಿಯೋ ಕಾಲ್ ಮಾಡಿ ಅವನ ಹತ್ರ ಮಾತಾಡೋದು, ಅವನು ಆಟಾಡೋದೆಲ್ಲ ನೋಡೋದು ಭಾಳ ಖುಷಿ ಪಡ್ತಿತ್ತು. ಬರೀ ಫೋನ್ನಾಗೆ ಖುಷಿ ಪಡೋದೇ ಆತು ನೋಡು. ಊರಿಗೆ ಬರ್ರೆ ಊರಿಗೆ ಬರ್ರೆ ಅಂತ ಅಂದು ಕರೆದು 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 ಕೊನೆಗೂ ಅದು ಸತ್ತ ಮೇಲೆ ನಮ್ಮನ್ನು ಕರೆಸ್ಕೊಳೋದಾತು. ನಮ್ಮ ಹಣೆ ಬರ ಭಾಳ ಕೆಟ್ಟದೈತೆ ಅಕ್ಕ.
ಇಷ್ಟು ಬೇಗ ನಾವು ತಾಯಿನ ಕಳ್ಕೊಂಡ್ಬಿಟ್ಟಿವಿ. ಎಲ್ಲರೂ ತವ್ರ ಮನೆಗೆ ಆರಾಮಾಗಿ ಇದ್ದು ಬರಕ್ಕೆ ಹೋಗ್ತಾರೆ. ನಮ್ಮ ಹಣೆ ಬರ ನೋಡು, ಗಂಡನ ಮನೆಗೂ ಮಾಡೋದೆ, ತವ್ರ ಮನೆಗೆ ಬಂದ್ರೂ ಮಾಡೋದೆ. ಅದೇ ಅಮ್ಮ ಇದ್ದಿದ್ರೆ ನಮಗೆ ಕುಂದ್ರಿಸಿ ನಮಗೆ ಏನೇನು ಇಷ್ಟ ಅದೆಲ್ಲ ಮಾಡಿ ತಿನ್ನಿಸಿ ಕಳಿಸಿರೋಳು. ನಾನಂತೂ ಅಮ್ಮನ ಕೈ ರುಚಿನ ಎಷ್ಟು ಮಿಸ್ ಮಾಡ್ಕೊಂತೇನೆ ಗೊತ್ತಾ? ಎಷ್ಟು ಚೆನ್ನಾಗಿ ಅಡುಗೆ ಮಾಡ್ತಿದ್ಲು ಅಮ್ಮ. ಆದರೆ ಅವಾಗೆಲ್ಲ ಊಟ ಮಾಡ್ಬರ್ರೆ ಅಂತ ಕರೆದ್ರೆ, ಏ ತಡಿಯಮ್ಮ ಆಮೇಲೆ ಮಾಡ್ತೀವಿ ಅಂತ ಅಂದು ಎಷ್ಟೋ ಸತಿ ಊಟನೂ ಮಾಡ್ತಿರ್ಲಿಲ್ಲ, ಹಾಗೆ ಮಕ್ಕಂತಿದ್ವಿ. ಈಗ ನೋಡು, ಊಟ ಮಾಡ್ಬರ್ರಮ್ಮ ಅಂತ ಕರಿಯೋಕ್ಕೂ ಯಾರಿಲ್ಲ, ಅಡುಗೆ ಮಾಡ್ಕೊಡೋಕ್ಕೂ ಯಾರಿಲ್ಲ. ಅಮ್ಮ ಇದ್ದಿದ್ರೆ ಎಷ್ಟು ಊಟ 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 ಅಂತ ಹಚ್ಚಿರೋಳು. ನಮಗಿನ್ ಖಾಲಿ ಕುಂದ್ರಕ್ಕೆ ಬಿಡ್ತಿರ್ಲಿಲ್ಲ. ಕುತ್ಕೊಂಡು ಮಾತಾಡೋಣ ಬರ್ರಿ ಅಂತ ಅಂದು ಕುಂದ್ರಸ್ಕೊಂಡು ಮಾತಾಡ್ತಿದ್ಲು. ಆಮೇಲೆ ನಾವು ಎದ್ದಾಳಷ್ಟ್ರೊಳಗೆ ಎಲ್ಲ ಅಡುಗೆನೂ ಮಾಡಿಟ್ಟಿರೋಳು. ಹುಡುಗರಿಗೂ ಆಕಿನೇ ಊಟ ಮಾಡ್ಸಕ್ಕಿ. ಎಲ್ಲ ಭಾಳ ನೆನಪಾಕೈತಿ. ಹ್ಞೂನೆ, ನನಗೂ ಊರಾಗಿದ್ರೆ ದಿನಕ್ಕೊಂದು 20 ಸತಿ ಫೋನ್ ಮಾಡೋದು ಗೊತ್ತಾ? ನನಗಂತೂ ಬೇಜಾರೇ ಆಗ್ತಿರ್ಲಿಲ್ಲ. ಇವಾಗಂತೂ ನನಗೆ ಹುಚ್ಚಿಡ್ದಂಗೆ ಆಕೈತಿ, ಯಾರ ಜೊತೆ ಮಾತಾಡಲಿ ಏನು ಎತ್ತ ಅಂತ ಅಂದು. ಅಮ್ಮ ಇದ್ದಿದ್ರೆ ನಮಗೆ ಎಷ್ಟು ಧೈರ್ಯ ಇರ್ತಿತ್ತು ಅಲ್ಲ? ಕಳ್ಕೊಂಡವರಿಗೆ ಗೊತ್ತು ಅದು ನೋವೇನು ಅಂತ. ನನ್ನ ಕಡೆಯಿಂದ ನಿಮಗೆಲ್ಲರಿಗೂ ಒಂದು ರಿಕ್ವೆಸ್ಟ್ ಇದೆ, ನಿಮ್ಮ ತಾಯಿನ ಚೆನ್ನಾಗಿ ನೋಡ್ಕೊಳ್ಳಿ. ಕಳ್ಕೊಂಡು ದುಃಖ ಪಡೋದ್ಕಿಂತ ಅವ್ರನ್ನ ಇದ್ದಾಗನೇ ಖುಷಿ ಪಡಿಸಿ. ನಿಜ, ತಂದೆ ತಾಯಿ ಬೆಲೆ ಅವ್ರು ಹೋದ್ಮೇಲೆ ಗೊತ್ತಾಗುತ್ತೆ ಅಂತಾರಲ್ಲ, ಸುಳ್ಳಲ್ಲ. ಅದಕ್ಕೆ ನಾವು ತಂದೆ ತಾಯಿನ ಅವರಿದ್ದಾಗೇನೆ ಖುಷಿ ಪಡಿಸೋದು ತುಂಬ ಮುಖ್ಯ. ನಾವು ಮಕ್ಕಳು ತಂದೆ ತಾಯಿನ ಎಷ್ಟು ಬೈತೀವಿ, ಮರ್ಯಾದೆ ಇಲ್ದಂಗೆ ಮಾಡ್ತೀವಿ, ಆದರೂ ಅವರು ನಮ್ಮ ಮಕ್ಕಳು ಅಂತ ಅಂದು ಎಷ್ಟು ಜೋಪಾನ ಮಾಡ್ತಾರೆ ನಮ್ಮನ್ನು. ಕೊನೆವರೆಗೂ ಅದು ನಮಗೆ ಅರ್ಥನೇ ಆಗಲ್ಲ. ಅರ್ಥ ಆಗೋದು ಯಾವಾಗ ಅಂದರೆ ಅವ್ರು ನಮ್ಮಿಂದ ದೂರ ಆದಾಗ. ದಯವಿಟ್ಟು ತಂದೆ ತಾಯಿನ ಅರ್ಥ ಮಾಡಿಕೊಂಡು ಅವ್ರನ್ನ ಖುಷಿ ಪಡಿಸೋದಕ್ಕೆ ಪ್ರಯತ್ನ ಪಡಿ.